ನಮಸ್ಕಾರ ಬಂಧು ಮಿತ್ರರೇ, Simha Dhwaja ಮಾಧ್ಯಮಕ್ಕೆ ಸ್ವಾಗತ. ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ತಿಂಗಳಲ್ಲಿ ಅಮೆರಿಕದ ಫೆಡರಲ್ ಜೈಲಿನಲ್ಲಿ ಒಬ್ಬ ವ್ಯಕ್ತಿಯ ಸಾವು ಸಂಭವಿಸಿತು. ಈ ಘಟನೆ ಜಗತ್ತಿನಾದ್ಯಂತ ದೊಡ್ಡ ಸುದ್ದಿಯಾಯಿತು. ಯಾಕೆಂದರೆ ಆ ವ್ಯಕ್ತಿಯ ಮೇಲೆ ಗಂಭೀರ ಲೈಂಗಿಕ ಅಪರಾಧ ಆರೋಪಗಳು ದಾಖಲಾಗಿದ್ದವು. ಆತನ ಹೆಸರು ಜೆಫ್ರಿ ಎಪ್ಸ್ಟೀನ್. ಅವನ ಸಾವು ಜಗತ್ತಿನ ಶಕ್ತಿಶಾಲಿ ವಲಯಗಳನ್ನು ನಡುಗಿಸಿತು. ಬಿಲಿಯನೇರ್ಗಳು, ರಾಜಕಾರಣಿಗಳು, ವಿಜ್ಞಾನಿಗಳು ಎಲ್ಲರೂ ಏಕಾಏಕಿ ಮೌನಕ್ಕೆ ಶರಣಾದರು. ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಹತ್ತು, ಅಮೆರಿಕದ ಅತ್ಯಂತ ಭದ್ರತಾ ಜೈಲು. ಆದರೂ ಎಲ್ಲವೂ ಸುರಕ್ಷಿತ ಅನ್ನೋ ಜಾಗ. ಅಲ್ಲಿ ನಡೆದಿದ್ದೇನು? ಬನ್ನಿ ಮುಂದೆ ನೋಡೋಣ. ಅಧಿಕೃತ ವರದಿ ಹೇಳಿದ್ದು ಆತ್ಮಹತ್ಯೆ. ಇನಿಷಿಯಲಿ ನೋಡಿದರೆ ಸಿಂಪಲ್ ಕೇಸ್ ಅಂತಲೇ ತೋಚಿತು. ಆದರೆ ಪ್ರಶ್ನೆಗಳು ಅಲ್ಲಿಯೇ ಆರಂಭವಾದವು. ಜೈಲಿನ ಸಿ ಸಿ ಟಿ ವಿ ಕ್ಯಾಮೆರಾಗಳು ಕೆಲಸ ಮಾಡಲಿಲ್ಲ. ಗಾರ್ಡ್ಗಳು ಕರ್ತವ್ಯದಲ್ಲಿದ್ದರು, ಅಂದರೆ ನಿದ್ದೆಯಲ್ಲಿ. ಅತ್ಯಂತ ಅಪಾಯಕರ ಕೈದಿಗೆ ಇಷ್ಟು ಸೌಕರ್ಯ ಯಾಕೆ? ಎಪ್ಸ್ಟೀನ್ ಸಾವಿನೊಂದಿಗೆ ಈ ಪ್ರಕರಣ ಮುಗಿದಿತು ಎಂದು ಸಾಮಾನ್ಯ ಜನರಿಗೆ ಅನಿಸಿತ್ತು. ಆದರೆ ಅದೇ ಸಮಯದಲ್ಲಿ ನ್ಯಾಯಾಲಯಗಳ ಒತ್ತಾಯದಿಂದ ಸಾವಿರಾರು ಪುಟಗಳ ದಾಖಲೆಗಳು ಸಾರ್ವಜನಿಕ ವಲಯಕ್ಕೆ ಬರಲಾರಂಭಿಸಿದವು. ಇವನ್ನೇ ಇಂದು Epstein Files ಅಂತ ಕರೆಯಲಾಗುತ್ತಿದೆ. ಸಾಮಾನ್ಯವಾಗಿ ಜನರಲ್ಲಿ ಒಂದು ಕಲ್ಪನೆ ಇದೆ, Epstein Files ಅಂದರೆ ಅಪರಾಧಿಗಳ ಸೀಕ್ರೆಟ್ ಲಿಸ್ಟ್ ಅಂತ. ಆದರೆ ಇದು ಕಂಪ್ಲೀಟ್ ಟ್ರೂತ್ ಅಲ್ಲ. ಒಂದು ವಿಷಯವನ್ನ ನಾನಿಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಈ ಫೈಲ್ಸಲ್ಲಿ ಹೆಸರು ಕಾಣಿಸ್ಕೊಳ್ಳೋದು ಅಪರಾಧಕ್ಕೆ ಸಾಬೀತಾಗಲ್ಲ. ಇವು ಸಂಪರ್ಕಗಳ ದಾಖಲೆಗಳು. ಆದರೆ ಕೆಲವೊಮ್ಮೆ ಸಂಪರ್ಕಗಳೇ ಅತ್ಯಂತ ಅಪಾಯಕಾರಿಯಾಗಿರ್ತವೆ. Epstein Files ಅಂದರೆ ಒಂದು ಸಿಂಗಲ್ ಡಾಕ್ಯುಮೆಂಟ್ ಅಲ್ಲ. ಇದು ವಿವಿಧ ನ್ಯಾಯಾಲಯದ ದಾಖಲೆಗಳು, ಸಂಪರ್ಕ ಪಟ್ಟಿಗಳು, ವಿಮಾನ ಪ್ರಯಾಣದ ವಿವರಗಳು ಮತ್ತು ತನಿಖಾ ಫೈಲ್ಗಳ ಸಂಗ್ರಹ.
ಎಪ್ಸ್ಟೀನ್ ಒಬ್ಬ ಸಾಮಾನ್ಯ ಅಪರಾಧಿ ಅಲ್ಲ, ಆತ ಪವರ್ ಬ್ರೋಕರ್ ಆಗಿದ್ದನು. ಪ್ರಭಾವಿ ವ್ಯಕ್ತಿಗಳನ್ನ ಒಬ್ಬರಿಂದೊಬ್ಬರಿಗೆ ಕನೆಕ್ಟ್ ಮಾಡುವ ಸೇತುವೆ. ಈ ಸಂಪರ್ಕಗಳ ಜಾಲವೇ ಅವನಿಗೆ ವರ್ಷಗಳ ಕಾಲ ರಕ್ಷಣಾ ಕವಚವಾಗಿ ಕೆಲಸ ಮಾಡ್ತು. ಎಪ್ಸ್ಟೀನ್ ಕತೆ ಅಮೆರಿಕಕ್ಕಷ್ಟೇ ಸೀಮಿತವಲ್ಲ, ಇದು ಜಾಗತಿಕ. ಎಜುಕೇಷನ್, ರಿಸರ್ಚ್, ಇನ್ವೆಸ್ಟ್ಮೆಂಟ್ ಈ ಎಲ್ಲದರ ಹೆಸರಿನಲ್ಲಿ ನಡೆದ ಸಂಪರ್ಕಗಳ ಕತೆ ಇದು. ಎಲೀಟ್ ವರ್ಲ್ಡಲ್ಲಿ ಹಣಕ್ಕಿಂತಲೂ ಮುಖ್ಯವಾದದ್ದು ಆಕ್ಸೆಸ್ ಮತ್ತು ಕನೆಕ್ಷನ್. ಎಪ್ಸ್ಟೀನ್ ಈ ಆಕ್ಸೆಸ್ ಒದಗಿಸುವ ಮಿಡ್ಲ್ಮನ್ ಆಗಿದ್ದ. ಅದೇ ಅವನ ರಿಯಲ್ ಪವರ್. ಇಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ, ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಭಾರತೀಯ ಮೂಲದ ಕೆಲವು ಹೆಸರುಗಳು ಕಾಣಿಸ್ಕೊಳ್ತವೆಯೇ? ಹೌದು, ಕೆಲವು ಹೆಸರುಗಳು ಕಾಣಿಸ್ತವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಭಾರತೀಯ ನಾಗರಿಕನ ವಿರುದ್ಧ ಕ್ರಿಮಿನಲ್ ಆರೋಪ ಸಾಬೀತಾಗಿಲ್ಲ. ಇದು ಕ್ರಿಸ್ಟಲ್ ಕ್ಲಿಯರ್ ಆಗಿರಬೇಕು. ಕನೆಕ್ಷನ್ ಇದ್ದದ್ದು ಕ್ರೈಮ್ ಅಲ್ಲ, ಆದರೆ ಸಿಸ್ಟಮ್ ಕನೆಕ್ಷನ್ಸ್ ಅನ್ನು ಹೇಗೆ ಮಿಸ್ಯೂಸ್ ಮಾಡುತ್ತೆ, ಅದೇ ಇಲ್ಲಿನ ರಿಯಲ್ ಕ್ವೆಶನ್. ಭಾರತದ ಉದ್ಯಮಿಗಳು ಮತ್ತು ಹೂಡಿಕೆದಾರರು ಜಾಗತಿಕ ಆರ್ಥಿಕ ವ್ಯವಸ್ಥೆಯ ಭಾಗ. ಅಂತಾರಾಷ್ಟ್ರೀಯ ಸಭೆಗಳು, ಇನ್ವೆಸ್ಟ್ಮೆಂಟ್ ಫೋರಮ್ಸ್, ಫೈನಾನ್ಷಿಯಲ್ ಪ್ಲಾಟ್ಫಾರ್ಮ್ಸ್ ಇವುಗಳಲ್ಲಿ ಅವರ ಭಾಗವಹಿಸುವಿಕೆ ಸರ್ವೇ ಸಾಮಾನ್ಯ. ಎಪ್ಸ್ಟೀನ್ ಶಿಕ್ಷಣ ಮತ್ತು ಸಂಶೋಧನಾ ಕ್ಷೇತ್ರಗಳಿಗೆ ಹಣಕಾಸು ಸಹಾಯ ನೀಡುತ್ತಿದ್ದ. ಈ ವಲಯಗಳಲ್ಲಿ ಭಾರತೀಯ ಮೂಲದ ವಿಜ್ಞಾನಿಗಳು ಮತ್ತು ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ಇಂಟರ್ನ್ಯಾಷನಲ್ ಸೋಷಿಯಲ್ ಇವೆಂಟ್ಸ್ಗಳಲ್ಲಿ ಇನ್ವಿಟೇಷನ್ ಆಧಾರದ ಮೇಲೆ ವಿವಿಧ ದೇಶಗಳ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದೇ ಅಪರಾಧದ ಸಾಕ್ಷಿ ಅಲ್ಲ. ಎಪ್ಸ್ಟೀನ್ ಪ್ರಕರಣದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಗೊಳಗಾದ ವಿಷಯ ಅವನಿಗೆ ಸಿಕ್ಕ ಕಾನೂನು ರಕ್ಷಣೆ. ಎರಡು ಸಾವಿರದ ಎಂಟರಲ್ಲಿ ನಡೆದ ವಿವಾದಾತ್ಮಕ ಪ್ಲೀ ಡೀಲ್ ಈ ಪ್ರಕರಣದ ಬಿಗ್ಗೆಸ್ಟ್ ಟರ್ನಿಂಗ್ ಪಾಯಿಂಟ್.
ಈ ಒಪ್ಪಂದದ ಪರಿಣಾಮವಾಗಿ ಸಂತ್ರಸ್ತರಿಗೆ ನ್ಯಾಯ ಸಿಗಲಿಲ್ಲ ಎಂಬ ಆರೋಪಗಳು ಜಾಗತಿಕವಾಗಿ ಕೇಳಿಬಂದವು. ಎರಡು ಸಾವಿರದ ಎಂಟು ಪ್ಲೀ ಡೀಲ್ ಅಮೆರಿಕದ ನ್ಯಾಯ ವ್ಯವಸ್ಥೆಯ ಮೇಲೆ ಇಂದಿಗೂ ಬ್ಲ್ಯಾಕ್ ಮಾರ್ಕ್. ವಿಕ್ಟಿಮ್ಸ್ಗೆ ಜಸ್ಟಿಸ್ ಇಲ್ಲ, ಪವರ್ಫುಲ್ ಪೀಪಲ್ಗೆ ಪ್ರೊಟೆಕ್ಷನ್. ಸಂಪೂರ್ಣ ಎಪ್ಸ್ಟೈನ್ ಫೈಲ್ಗಳು ಇನ್ನೂ ಸಾರ್ವಜನಿಕ ವಲಯಕ್ಕೆ ಲಭ್ಯವಾಗಿಲ್ಲ. ಲೀಗಲ್ ಅಗ್ರೀಮೆಂಟ್ಸ್, ವಿಕ್ಟಿಮ್ಸ್ ಪ್ರೈವಸಿ ಮತ್ತು ಫೈಲ್ಗಳಲ್ಲಿ ಹೆಸರು ಇರುವವರು ಇನ್ನೂ ಪವರ್ನಲ್ಲಿರುವುದೇ ಮುಖ್ಯ ಕಾರಣಗಳು. ಜೆಫ್ರಿ ಎಪ್ಸ್ಟೀನ್ ಒಬ್ಬ ವ್ಯಕ್ತಿಯಲ್ಲ, ಅವನು ಒಂದು ವಾರ್ನಿಂಗ್. ಅವನು ಇಂದು ಜೀವಂತನಲ್ಲ, ಆದರೆ ಅವನಿಗೆ ಅವಕಾಶ ನೀಡಿದ ವ್ಯವಸ್ಥೆ ಇನ್ನೂ ಜೀವಂತವಾಗಿದೆ. Epstein Files ಹೆಸರುಗಳ ಬಗ್ಗೆ ಅಲ್ಲ, ಇದು ಪವರ್ ಮತ್ತು ಜಸ್ಟಿಸ್ ನಡುವಿನ ಇಂಬ್ಯಾಲೆನ್ಸ್ ಬಗ್ಗೆ. ಹಣ ಮತ್ತು ಅಧಿಕಾರ ಕಾನೂನಿಗಿಂತ ದೊಡ್ಡದಾದಾಗ ಇಂತಹ ಅಪರಾಧಿಗಳು ಹುಟ್ಟುತ್ತಾರೆ. ಪ್ರಶ್ನೆ ಒಂದೇ, ನೆಕ್ಸ್ಟ್ ಎಪ್ಸ್ಟೀನ್ ಯಾರು? ಎಪ್ಸ್ಟೀನ್ ಸತ್ತಿದ್ದಾನೆ, ಆದರೆ ಎಪ್ಸ್ಟೀನ್ನನ್ನು ಸಾಧ್ಯ ಮಾಡಿದ ವ್ಯವಸ್ಥೆ ಇನ್ನೂ ಜೀವಂತವಾಗಿದೆ. ಅದೇ ನಿಜವಾದ ಅಪಾಯ. ಇದು ಬಂದ ಬಳೆ Epstein Files ಬಗ್ಗೆ ಒಂದು ಸಂಕ್ಷಿಪ್ತ ಆದರೆ ಅಗತ್ಯವಾದ ಮಾಹಿತಿ. ಸತ್ಯವನ್ನು ಸೆನ್ಸೇಷನಲ್ ಮಾಡದೆ ಫ್ಯಾಕ್ಟ್ಸ್ ಜೊತೆ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಈ ವಿಡಿಯೋ ನಿಮಗೆ ಯೋಚನೆಗೆ ದಾರಿ ತೋರಿಸಿದ್ರೆ ಲೈಕ್ ಮಾಡಿ. ಇಂತಹ ವಿಷಯಗಳು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ಶೇರ್ ಮಾಡಿ. ಜಾಗತಿಕ ಶಕ್ತಿ, ರಾಜಕಾರಣ ಮತ್ತು ನ್ಯಾಯದ ಮೇಲೆ ಫಿಲ್ಟರ್ ಇಲ್ಲದ ವಿಶ್ಲೇಷಣೆ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ Simha Dhwaja. ನಾವು ಪ್ರಶ್ನೆ ಕೇಳ್ತೇವೆ, ಉತ್ತರ ನಿಮ್ಮದು. ಜೈ ಹಿಂದ್, ಜೈ ಭಾರತ್.